ಯಾಕೆ ಕಾಲಕ್ಕೆ ಮಾಮ ಮನೆಯಾಗ ಅಣ್ಣ ತಮ್ಮರು ಕೂಡ ಜಗಳ ಹಿಡಿದ ಆಮ ಬರ್ದ ಕಾಲಕ್ಕೆ ಆ ಹೇಳಿದಾಗ ಇಲ್ದವ್ ಮನೆ ಮನೆ ಬಿಟ್ಟು ಹೊರಗೆ ಬಂದ ಆ ಹೇಳಿದಾಗ ಅಣ್ಣಪ್ಪ ಹರಬಾವಿ ಅಡ್ಡ ಹೋಗಿ ಕಡಿಸಿದ ಮಾಮನ ಕಾಲು ಹಿಡ್ದ ಅಂದ್ರೆ ಅವ ತಮ್ಮನ ಮಗ ಅವನು ಎಲ್ಲಿ ಹೊಡ್ದಿದ್ದ ಹೋಗಿ ಕಾಲು ನಾ ಎಲ್ಲಿ ಹೊಡ್ದ ಅವ್ನ ಮಗನ ಅಂತ ಕಟ್ಟಿಗೆ ಕಟಿಕೆ ಕೊ್ದು ಕಟಿಕದ ಅವ್ನು ಹುಟ್ಟು ಹಣ ತಾಟ ನಮ್ಮ ಕಡೆ ಐತಿ ಒಂದು ರೂಪಾಯಿ ನಮ್ಮ ಆತ್ ಪಟ್ಟದ ಒಂದು ರೂಪಾಯಿ ಐತಿ ಆ ಒಟ್ಟು ನಮ್ಮ ಹಾಕ್ಕೊಳ್ಕೆ ಗಂಡಿ ಬೆಂಡದವು ಯಾಕಂದ್ರೆ ಹಾ ಇಲ್ಲ ಇಲ್ಲಿ ಇದೇ ಜಾಗ ಹಾ ಇದು ಇಲ್ಲೇ ಬಂದ ಮುಂದೆ ಹೋಗ ಈ ಕಟಿಕಾಟ ನಾ ಇದು ನನ್ನ ಹುಟ್ಟಿದ ಹಾಕ್ಕೊಳ ನಂದು ತಳ ಹಾಕ್ಕೊಳ್ಳ ನನ್ನದು ಈ ಬಡಿಗೆ ಕೈಮ್ ಅಂತ ಹೇಳಿ ಈ ಬಡಿಗಾಟ್ಬಿಟ್ಟ ಈ ನಮ್ಮಲ್ಲಿ ಬಡಿಗಾಟೈತಿ ಕುರಿಕೋ ಕುರಿಕ ಬಡಿಗೆ ತೊಗೊಂತಿರುಗಾಡ್ತಿದ್ದ ಈ ಬಡಿಗೆ ಅಂದ್ರೆ ಇದೇ ಜಬ್ಸಿದೆ ಜಗದಿಮಿಡ್ದೇವು ಗದಿಗೆ ಮೇ ಇಳಿದೇವು ಮಾಮ ಅಂದ ಕಟ್ಟಿ ಕಾಟ ನಮ್ದ ಗಟ್ಟಿ ಐತಿ ಮಾಮಾನ ಹುಟ್ಟಿತ್ತಳ ಅವ್ನ ಕೈಯಾಗ್ ತಗೊಂಡ್ ತಿರುಗಾಡು ಕಟ್ಟಿತಿ ಅವ್ನಿತ್ರ ಹೆಸರು ಹಾಕಿಟ್ಟಿದ್ರೆ ಹಂಗ ನನ್ನ ಊರಿಗೆ ನಾನು ಕೈ ತಳ ಕಿರ್ಲೇ ಹೆಸರು ಅವರೂ ಬರ್ತಾರೆ ಹಾ ಕೈಯ್ಯ ಈಗ ಹುಟ್ಟಿದ ಹುಟ್ಟಿದ್ ಹೆಂಗೆ ಇದು ಕಟ್ಟಿಗೆ ಇದಕ್ಕೆ ಏನೋ ಭಂಗ್ ಬ್ಯಾತ್ತ ಎಲ್ಲ ನಾವ್ ಎಷ್ಟ ಅಭಿಷೇಕ ಹಾಕ್ತಿವಿ ಇಲ್ಲಿ ಹೆಸರು ಮರಾಠಿ ಒಳಗೆ ಮರಾಠಿ ಒಳಗೆ ಮೌಲ್ಮ ಜನ ಮಾನ ಚಾಂಗ್ಬಲ ಮಾಮಾನ್ ತಳ ಇದು ಮಾಮಾನ್ ಪಂಜಾಬ್ ಹಿಂದಿಂದ ಯಾವುದೋ ಎಷ್ಟೋ ಕಾಲ್ದ ಅವ್ರ ಬಿಜಾಪುರ ಡಿಸ್ಟಿಕ್ ಬಣ್ಣಿಂಬ್ರಿಗೆ ಬಿಜಾಪುರ ತಾಲೂಕಾ ಜಿಲ್ಲಾ ಅಲ್ಲಿಂದ ಅವರ ಬಿಟ್ಟ ಗೋಕಾಕ ತಾಲೂಕದಲ್ಲಿ ಅರಬಾವಿಗೆ ಅರ್ಬಾವಿಗೆ ಬಂದರು ಅವ್ರು ಅರ್ಬಾವಿಗ್ ಬಂದು ಎಷ್ಟೋ ವರ್ಷ ಕಳೆದ್ರು ಅಜ್ಜನ ಪಿ ಮಾಮಳ ಅಪ್ಪನ ಪಿಡಿ ಅವ್ರ ಹಿಂದಿನ ಎಲ್ಲ ಪಗೋದು ಮಾಮಾನ್ ಅಜ್ಜ ಇಲ್ಲಿ ಬಂದೆ ಅಕ್ಕಳಕ್ಕೆ இல்லை வந்து இல்லை அது பரப்பூர் ஹுட்சிர் இல்லை எல்லா தான மாவரு யான்கோதில் இது நம்ம கொத்திரி குடிக்கட்டும் அடிவது இப்பத்திரி அதுமூறு குண்டை அடிவிது எல்லாம் தான பத்து உல்து ஒம்பத்து குண்டே மாமன் அல்லது முந்தை மாமன்ன கிரேகூர் மந்தி தப்பண்ண சனா நடுவனா மாயப்பா சன்னா லக்ஷ்மணிமண்பேத்து இடியான கட்டி அப்பணன் பட் அப்பண மக ரம மக அண்ணப்பா அண்ணப்பகூர இவ்வளோ நாக்க மந்தார் மாமன் ரத்தி அந்த அந்த முந்த மாம அந்த முந்த ஊரு விடு கால யாது ஊர் விட்டு ஓதில் மந்தி அந்த ஊர் விட்டு ஊர் விட்டு ஊர் விட்ட எப்பத்தெரோடு வர்ஷ அக்கொளத்த ஃபத்து சாதிக்கு போகிறாங்க அதுமாபுரக்கு குறிக்காய் கொத்த அக்கடி தான் சிடிஜி அடிக்கு கொள்ளல ಜಮೀನು ಕೊಡಲಿಲ್ಲ ಅವ ಜಮೀನು ಕುಡಲಾದ ನಂತರ ಅಲ್ಲಿ ಕೋಲೋಡಿ ಕಿಡ್ರಿ ಕೋಲೋಡಿಯವರು ಕುಡ್ದಿಲ್ಲ ಅವನಿಗೆ ಎದ್ದು ದೋಸ್ತ ಇದ್ದ ಅಲ್ಲಿ ಅದಮಾಪುರಕ್ಕೆ ಅವ ನನಗೊಂದು ಥೋಡೆ ಅಡಿಗೆ ಕೊಡೋಂತ ನನ್ನ ಸಮಾಜಕ್ಕೆ ಅಂದಾಗ ಅವಾಗ ಏನು ತಿಳಿದಿಲ್ಲ ನಾನ್ ನಂಗೆ ಏನೈತಿ ನನ್ನ ಅಂಡಿ ಏನೈತೆ ಅಲ್ಲ ಮಾಮ ನಿಮ್ಮದೇ ಐತಿ ನೀವು ಕಟ್ಟಿದ್ರ ರೊಟ್ಟಿ ನನ್ನ ದಂಡಿ ಐತಿ ಮತ್ತೆಲ್ಲ ನಿಮ್ಮದೇ ಐತಿ ಅಂದಬೇಕಂದ್ರೆ ಆ ಹೇಳಿದಾಗ ನಮ್ಮ ಅಪ್ಪ ಮತ್ತು ಕೂಡಿ ಕರ್ಸಿದ ಇಂಥ ಈ ಕಟ್ಕೀಲಿ ಅವರ ಹನ್ನೆರಡು ಫುಟ್ ಮಾ ಕಟ್ಕಿ ಮಾಫ ಮಾಡಿದ್ರು ಆ ಹೇಳಿದಾಗ ಅವರ ಅಲ್ಲಿ ಭಂಡಾರ ಹೋಗೋದಕ್ಕೆ ಕಳಿಸಿ ಸಮಾಜದಾಗ ಬರ್ದರು ಅಲ್ಲಿ ನಮ್ದು ಕುರಿಕಾಗ ಅಕ್ಕೊಳಗೆ ಬರ್ತೀರಿ ಈಗ ನಾರು ತಿರ್ತೀರಿ ಎಲ್ಲ ಹೆಂಗಿದ್ರು ಅವ್ರು ಕೈ ತಿಾಡ್ತಾ ಇದ್ರು ಅಲ್ಲಿಂದ ಮುಂದವರು ಬಾಗಲಕೋಡು ಜಿಲ್ಲಾ ಈಗ ನಮ್ದು ಬೆಳಗಾವಿ ಜಿಲ್ಲಾ ಈಗ ಕುರಿನ ಅಡ್ಡಾಡ್ತಾರೆ ಯಾ ಇದ್ದಾಗ ಒಂದು ಸಮಯ ಐತೆ ಅರವತ್ತಾರು ರಾಗ ಅಲ್ಲಿ ಹೋಗಿ ಸಮಯದ ಆಗಿದ್ರು ಅಷ್ಟವ್ರು ಇದ್ರಾಗ ಅವನು ಪೂರ್ಣ ಅರ್ ಎರಡು ವರ್ಷ ಅಕ್ಕೋಳ ತೆಗ್ದರು ಅವ್ನು ಬಡ್ಡಿ ಇಲ್ಲ ಅಂತಾರೆ ಯಾರು ಬಡ್ಡಿ ಭರ್ಪೂರಿ ಐತೆ ಅವ್ನು ಇಲ್ಲಿ ಅಕ್ಕೋಳ್ದಾಗ ಬಡ್ಡಿ ಭರಪೂರಿ ಐತೆ ಅವ್ರಿಗೆ ಯಾಕಂದ್ರೆ ಮಾಮನ್ ಬಡ್ಡಿ ಮುಗಿದ್ರೆ ಮಾಮನ್ ತ ಚುಳೋ ತಮ್ಮಗಳವರು ಅವರು ಬಡ್ಡಿ ಅದು ಅದೇ ಹೊರಗಿನ ಬಡ್ಡಿ ಅದು ಅದ್ ಮಂದಿಗೆ ಅವರು ಇವರು ಮೂರು ನಾಲ್ಕು ಮಂದಿ ಅನ್ನ ತಮ್ಮ ಇದ್ರ ಲಕ್ಷ್ಮಿ ಲಕ್ಷ್ಮಣ ಬಡ್ಡಿಯಾಗ ಅವರು ನಾಲ್ಕೈದು ಮಂದಿ ಅನ್ನ ತಮ್ಮ ಇದ್ ಬಡ್ಡಿ ಇದೆ ಭರ್ಪುರ ಮಾಮದ ಬಡ್ಡೆದಿಂಗಲ್ಲ ಚುಳಿ ಚಲೋ ಐತಲ್ಲ ಇಂದ ಅದ್ಮಾಪುರ ಆಗಲಿ ಮೆಥಿಕೆ ಆಗಲಿ ಇಂದ ಗುಡಿ ಗುಡಿಯಾಗಿದ್ದಾವ ಖರೆ ಅವ್ನು ಹುಟ್ಟಿತ್ತಲ್ಲ ಇದು ಪಂಡ್ರಪುರ್ ಇದೆ ಖರೆ ಈ ಜಾಗ ಅವಂದೆ ಯಾ ಹೇಳ್ದಾಗ ಮಾಮ ಜಗಳಾಡಿ ಬೆಟ್ಟ ಹೊರಗೆ ಹೊಂಟಿದ್ದಾವ ಈ ಜಾಗಕ್ಕೆ ಬಂದವ್ ಬೆಟ್ಟ ಅಂದ್ರೆ ಊರು ಮನಿ ಬೆಟ್ಟ ಮನಿ ಬೆಟ್ಟ ಹೇಳಿದಾಗ ಇದರ ಜಗಳ್ರಿ ಹಾ ಬರ್ದರು ಬೈರು ಮತ್ತು ಭೀಮ ಹಾವ ಬರ್ದ್ರು ಇವ್ರು ಕೋಲಾವಡಿ ಊರು ಬಡಿಯಲ್ಲಿ ಕಪ್ಸಿದ್ರೆ ಕುರಿತು ಆ ಇದ್ದಾಗ ಇಲ್ಲಿ ಹಾವ ಇಲ್ಲಿ ಕಡಿ ಕಟ್ಟಿ ಕಿಲಿ ಬಿದ್ದು ಅಲ್ಲಿ ಮಾಮನ ಮೈ ಮ್ಯಾಗ ಹೋಗಿ ಬಾಸ್ಲಿದ್ದು ಆ ಇದ್ದಾಗ ನಮ್ಮ ಅಪ್ಪಿದ್ದ ಅಲ್ಲರ ಬಾಳೆ ಮತ್ತು ಹಿಂಗಿನ ನಮ್ಮ ಹವ ಬರ್ದಾಗ ನಮ್ಮ ಮೈಮ್ಯಾಗ ಮೈ ನಂಗೆ ಆಗತ್ತಿ ನಮ್ಮ ಅವ ಏನಂದ ಏ ನಮ್ಮ ಹಾವ ಅವ್ರ ಯಾಕೆ ಬರೀತಾರೆ ಅಂದವ ಮತ್ತು ಹೋಗಿ ತೆಗೆದ್ ಹಂಗೆ ತೆಗ್ದು ನೋಡ್ತಾ ಹಂಗೆ ಮೈ ಮ್ಯಾಗ ಒಂದು ಹಂಗೆ ಬಾಸ್ಲಿದ್ದು ಕುರಿ ನೋಡಂದ ಮತ್ತು ಅಲ್ಲಿಂದ ಮಾಯಾಗಿದ್ದ ಬಂದ ತಂಬಗಳ್ ಕರ್ದ ಮತ್ತೆ ನಿಮ್ಗೆ ಹಾವ ಏನು ಮಾಡತ್ತಿತ್ತು ನನ್ನ ಹಾವ ಏನು ಯಾಕೆ ಬಡದ್ರಿ ಹಾ ಅಂದ್ರೆ ಬಳವ ಸಕಿದ್ರಿ ಹವ ಬಾಳವ ಸಕ್ಕಿದ್ದ ಹಾವ ಅದೊಂದ್ರೆ ಹಾವ ಯಾಕೆ ಸಕ್ಕಿದ್ದವ ಅಂದರೆ ಬದಾಮಿ ದಡ್ಡ ಇರ್ತಿದ್ದ ಇವರು ಆಯ್ದಾಗ ರಾತ್ರಿ ಕಣಸಿನಾಗ ಗಿಡ ಮಾತಾಡ್ತಿತ್ತು ನಾನು ಒಯ್ಯ ನಿಮ್ಗೆ ಮುಂದೆ ನಾನು ಉಪ್ಪಿಗೆ ಬರ್ತೇನೆ ನಾನು ಒಯ್ಯ ನಿಮ್ಮ ಮುಂದೆ ಉಪ್ಪಿ ಬರ್ತೀನಿ ಅಂತ ದಿನ ಹೇಳ್ತಿತ್ತು ಆ ಹೇಳಿದಾಗ ನಮ್ಮ ಮುದುಕನಕತ್ತ ಅನಕತ್ತ ಗಿಡ ಇದ್ರಿ ಕಡ್ಕೊಂಬಂದು ನಡೀತ ಮಾಮ ಅಂದ ನಮ್ಮ ಮುದುಕತ್ತ ನಿಮ್ಮ ಅಪ್ಪನ ಕಾಲಾಗ ಗಿಡ ಮಾತಾಡಿದ್ದೇನ ಬಾ ನೀನು ನಾನು ಹೋಗೋ ಹೋಗ್ತಾ ಹೋದ್ರೆ ಹೋಗ್ತಾವಳಿ ನೀರು ಹೋಗ್ತಿದ್ದ ಹರಿದು ಹಳ ಹರಿದಿದ್ದ ಹಳ ಹೋಗಿ ಮುನಿಗರು ಗಿಡ ಕಡಿಯೋಕೆ ಪಡ್ಡ್ದು ಒಂದಿದ್ರು ಅಸ್ಕಂದ್ರೆ ಸುತ್ತಿಗೆ ಬಿಟ್ಟು ಹಾವುಗಳು ಹೇಳಬೇಕು ನಮ್ಮ ಮುದುಕ ಎದ್ದು ಬಂದಲ್ಲಿ ಮಾಮ ಒಬ್ಬ ನಿಂತು ನಿಂತ ಒಬ್ಬ ಗಿಡ ಕಡ್ದ ಕಡ್ದು ಮಾಪ್ ಮಾಡಿ ಕಡಿಸ್ ಹೊರಗೆ ತಂದ ಆಯ್ಲಾಗ ಇಬ್ಬರು ಮಂದಿ ಹೆಗಲ ಹಚ್ಚಿದ್ನ ತೊಗೊಂಡ್ ಬರೋದಾಗ ಹಾಂ ಅವ್ರ ಬೆನ್ನ ಹೋಯ್ತದ ಬೆನ್ನ ಹತ್ತಿದ ಮಾಮ ಅನ್ಕೊತ ಹಾವಿಗೆ ಮರಾಠಿ ತಗೊಂದು ಮಾತಾಡ್ತಾರೆ ರಾಂಡಚ ನೀವು ಒಣವಸಿ ಮಾಜೆ ಪಾರ್ಟಿ ಮುಂದೆ ಕೂಟ ಎಲ್ಲ ಅದು ಹಾವಿಗೆ ಅಂದವು ಮತ್ತು ಹಾವು ಅದೇ ಮುರುಘಾ ಬೆಳದ ಅವರು ಮುಂದೆ ಹೊಂದ್ರೆ ಹಿಂದಿ ಮೇಲೆ ಬೆನ್ನ ಹತ್ತದ ಆ ಹೇಳಿದಾಗ ನಮ್ಮ ಹೇಳ ಬಿಡೋಂಗಲ್ಲ ಅಂದ ಹಿಡ್ದ ಕಮಳಿಯಾಗಿ ಹಾಕೊಂಡ ಮತ್ತೆ ದೇಣಿಗೆ ಹೆಚ್ಕೊಂಡು ಹಾವ ತಂದ ಆ ಅಕ್ಕಗಳಿಗೆ ಸಾಕಿದ್ದ ಅದ ಹಾವ ತಮ್ಮಗಳು ಬರ್ದ್ರು ಯಾಕೆ ಅಂದ್ರೆ ಅವರ ಮಾಮನ ಕಾಯ್ಕಿದ್ರ ಹೋಗ್ಬೇಕು ಮತ್ತೆ ಚುಡದ ಕಾಯಕಿ ಆಕಿ ಮಕ್ಳು ಮರಿಯಲ್ಲಾಗಿದ್ದು ಆಕೆಗೆ ಏನು ನಿನ್ನ ಜೀವನದಾಗ ಒಂದು ಕೆಲಸ ಮಾಡೋದು ನಾವು ಈ ಹಾವ ಸಾಕಿಗೆ ಇದಕ್ಕೆ ಏನು ಹತ್ತೈತಿ ಚಂಜಿ ಹರಿ ಹಾಲು ಅಟ್ಟ ಕೊಡ್ಸ ತಂದು ರೊಕ್ಕ ಕೊಡ್ತೇನೆ ನಾ ಕೊಂಡು ತುಂಬ ಹಾಲ ಮತ್ತು ಹಾಲು ಕೊಡ್ಸ್ದು ಆಕೆ ದಿನ ಮಾಡ್ತೇವೆ ಹಂಗೆ ಒಂದು ಶೇಜಾರಿ ಮುದುಕಿ ಧ್ಯಾನ ಧ್ಯಾನೆ ಭಿನ್ನ ಹಾಲು ತಗೊಂಡು ಯಾರು ಹೋಗ್ತಿ ಆಗಿದೆ ನಂತರ ನಮ್ಮ ಹುಚ್ಚು ಬಾಗಿ ಅಂದ್ರೆ ಹಾವ ಸಾಕಿ ಹಾವಿ ಹಾಲು ಆಯ್ತು ನಂತರ ಅದು ನೋಡಕ್ ಬರ್ತಂಡೆ ಆ ಮುದಿಗಿನ ಬತ್ತು ಬಾಗಲ ತೋದಕ್ಕೆ ಹಾವದ ಜಂಪ್ ಹೊಡಿತು ಯಾರಿಗೆ ಇಡ್ತೀವಿ ಮಾಮನ ಕಾಕಿಗೆ ಜಂಪ್ ಹೊಡ್ದು ಖರೆ ಆ ಮುದಿಗೆ ಅಂಜಿ ಬೇಯಿಸೋದು ಎಗ್ಬಿದ್ದಳಕ್ಕೆ ಮಂದ್ಯಲ್ಲಿ ಬೇಕಾದ್ರ ಯಾರ ಕುದುಸಾರೆ ಯಾರು ಆಡ ಸಾಕ್ತಾರೆ ಯಾರು ಮದ್ಯ ಸಾಕ್ತಾರೆ ಯಾರು ಎತ್ತ ಸಾಕ್ತಾರೆ ಯಾರು ಬೇಕಾದ್ರು ಸಾಕ್ತಾರೆ ಹಾವ ಜಗತ್ಯ ಸಾಕಿದಾರೆ ಯಾರು ಹಾವ ಸಾಕಿದ್ರೆ ಜಗತ್ತಿನಂಗದ್ದು ನಮ್ಮ ಮಾಮ ಒಬ್ಬ ಕಮಲೆ ಹಾಕೊಂಡು ತಿರುಗಾಡೋದ ಮಾಮನ ಮ್ಯಾಗ ಹಾವ ತಿರುಗಾಡದ ಮನ್ಕುಕೊಂಡ್ರೆ ನಾವು ಮನುಷ್ಯ ಮನ್ಕೊತಿದ್ ಹೆಂಗ ಉದ್ದ ಅವ್ನ ಮಗಡ ಮನ್ಕೊತ ಹಾವದ ಎಂತ ನಾಗರವ ಅಸಲ್ ಇತ್ತು ಆ ಹಾವ ಮನೆಯಾಗ ಸಕಿದ ಅವ್ರ ಭೀಮಾತ್ ಭೈರಾವ್ ಮುದುಕಿದ ಕೇಳಿ ಕೇಳಿದ್ ಹಾವ ಬದ್ರ ಅವ್ರು ಬಡಿದ್ ಕೇಳಿದೆ ಮಾಮಗೆ ಅಲ್ಲಿ ಭಾಷೆದ್ದು ಮಾಮ ಗೊತ್ತಾಯ್ತು ಮಾಮ ಇಲ್ಲಿ ಬಂದ ಅವ್ರು ಕೇಳಿದ ಹಾವ ನೀ ಯಾಕೆ ಬರ್ದಿ ಅಂತ ಕೇಳಿದವ್ ಅವರ್ಗತ್ತರು ಯಾ ಬೇಕಾದ ಸಾಕ್ತಾರ ಕುದುರೆ ಸಾಕ್ತಾರೆ ಮರಿ ಸಾಕಾರ ಆಡ ಸಾಕ್ತಾರೆ ಏನ್ ಬೇಕಾ ಸಾಕ್ತಾರೆ ಮನಿ ಒಳಗ ಹಾವ ಜಗದ ಸಾಕಿದಾರೆ ಹೇಳಿ ಊರ ನಮಗೆ ಬೇಗ ನಾವು ಹಾವ ಬಡ್ದು ಮಾ ಮಾಮ ಬಿ ಬೇದ್ರ ಅವ್ರು ಆ ಹೇಳದಾಗ ಎಲ್ಲಿ ಬರ್ದ ಹೋಗಿದಿರಿ ಅಂದ ಇದ ಜಾಗದಾಗ ತಂದು ಗುಡಿ ಜಾಗದ ಹೋಗಿದ್ರೆ ಇದ ಗುಡಿ ಇದು ಮಾಮದ ಜಾಗ ಇಲ್ಲಿ ಮಾಮ ಇದ ಮೂರ್ತಿ ಇಲ್ಲಿ ಇತ್ತು ಈ ಬೇನು ಮಾಮ ಮಾಮಾ ಏನು ಜಗಳ ಮಾಡಿ ಬಂದ ಈ ಬೇನೂರು ಬಡ್ಡ ಕ್ವು ಇಲ್ಲೇ ಹೋರಾಳವ್ರು ಬಂದು ಕಳಿಸಿದ್ರೆ ಚಾ ಪಾನಿ ಮಾಮದ ಬಂದು ಕಾಲು ಇಲ್ಲೇ ಬಡ ಇಲ್ಲಿ ಹೋಗಿದ್ರವ ಒಳಗೆ ಹೋಗಿಲ್ಲ ನಾವು ಹೊಟ್ಟೆ ಮನೆಗೆ ಹೋಗಿದಾವ್ ಕರೇ ಈ ಹೊಡ ಬಿಡದ್ ಅವ್ರ ಮನಿ ಅಂತ ಇಲ್ಲಿ ಯಾಕಂದ್ರೆ ಹೋಗಿತ್ತದ ಬೇನುಗಡೆ ತಗ ನಾವ್ ಇಲ್ಲಿ ಮೂರ್ತಿ ಕುಣಿಸಿದ ಅಲ್ಲಿ ಮುಂದ ಅನ್ನ ತಗಳ ಹಾವ ಬರ್ದು ಬರ್ತೀನಿ ಅಂತ ಇಲ್ಲಿ ತಂದು ಹೋಗಿದ್ವಿ ಹಾವ ತಗೊಂಡ ಕಂಬಳೆ ಹಾಕೊಂಡ ಅಂತ ಅಂತ ಕಟಕಿ ಗೋಳಿ ಮಾಡಿದ ಮತ್ತೆ ಕೈಯಾಗ ಉಂಗು ಇರ್ತೀಗ ಉಂಗುರ ಬಾಯ ಹಾಕ ಇಲ್ಲಿ ಹವ ಸುಟ್ಟವು ಆ ಇದ್ದಾಗ ಅವ್ರ ತಮ್ಮಗಳಿಗೆ ಶಾಪ್ ಕೊಟ್ಟವು ಅಂತಂಬ್ರಿಗೆ ಕೊಡಿದ್ವಿ ನಾವು ಪಕ್ತ ಯಾರು ಹಾವ ಬಡಿದ್ರು ಅವ್ನ ತಮ್ಮಗಳು ಬಡದ ಭೀಮಾ ಮತ್ತು ಬೈರು ಅವ್ರಿಗೆ ಶಾಪ ಕೊಟ್ಟು ಅವ್ರ ಶಾಪ ಮುಗಿದೈತಿ ಅವ್ರು ಏನು ಶಾಪ ಕೊಟ್ಟಿದ್ರು ಅವ್ರಿಗೆ ನಿಮ್ಮ ಜೀವನ್ದಾಗ ನಿಮ್ಮ ಮಕ್ಕಳ ಅಂತ ಆ ಇದ್ದಾಗ ಅವ್ರ ಮಕ್ಕಳ ಮರಿ ಆಗಲಿಲ್ಲ ಬೈರ ಪೈಲನ ಮಕ್ಕಳಾಗಿದ್ದು ಭೀಮಾಗಿದ್ದು ಭೀಮಾಗ ಒಬ್ಬ ದಾದು ದಾದೂರ ಮಗ ಹೊಟ್ಟಿ ರಾಮಚಂದ್ರ ಇದ್ದ ಅವ ಮಸ್ತ್ ಎರಡು ಮೂರು ಹೆಂಡ್ರ ಅಂದ್ರೆ ಅವ ಮಕ್ಕಳು ಆಗಲಿಲ್ಲ ಹೆಣ್ಣ ಅದು ಕರೆ ಗಂಡ ಆಗಲಿಲ್ಲ ಅದ್ ಯಾಕಂದ್ರೆ ಇವ್ರ ಏನು ನಮ್ಮ ಅಣ್ಣ ಇದ್ದಲ್ಲ ಇವ್ ಮಾಮನ್ ಶೇವ ಭಾಳ ಮಾಡ್ತಿದ್ದ ನಮ್ಮ ಅತ್ತಿ ಮತ್ತೆ ಅವರ ಕೂಡಿ ಮಾಮನ್ ಇಲ್ಲಿ ಯಾವಾಗ ಎಲ್ಲಿ ಭೀ ಇರಲಿ ಅವ್ರು ಅವ್ರು ಹೋಗ್ತಿರ ಊಟ ಉಪ್ಪಿಸಿ ಶೇವ ಮಾಡ್ತಿರು ನಮ್ಮ ಮದಕಿಗೆಲ್ಲ ಅತ್ತಿಗೆ ನಮ್ದ ಒಂದ ರೂಪಾಯಿ ಕೊಟ್ಟಿದ್ದ ಮಕ್ಕಳು ಏನಾಗಿಲ್ಲ ಅವ್ನು ಮಕ್ಕಳಾಗಿಲ್ಲ ಮದುವೆ ಆಯ್ತು ತಂಗಿ ಮಗಳನ್ನ ಮಾಡ್ಕೊಂಡ ತಂಗಿನ ಭೀ ಇದು ಹೊರಗೆ ಕೊಟ್ಟಿತ್ತು ಮನೆ ಇದು ಕೆಳ ಮಾಡ್ತದ ಆಕೆ ಮಗಳನ್ನ ಮಾಮ ಮಾಡ್ಕೊಂಡು ಅವ್ನು ಹುಟ್ಟಿದ ಊರಿ ಅವ್ನ ಮಾಮಂತ ತಂಗಿನ ಕೊಟ್ಟದ್ ಮನೆ ಅವ್ನು ಹೇಂತ್ ಬಿ ಮನೆ ನನಗೆ ಅಂತ ಅವ್ರ ಮುಂದತ್ತ ಇದ ಮಾಡ್ಕೋದ್ ಎಷ್ಟೋ ದಿನ ಅದು ಈಗ ಅವ್ರ ಮೇಟಿಗೆ ಹೋಗಿ ಜಾಗ ತಗೊಂಡು ಅವ್ರ ಮನೆ ಕಟ್ಟಿದ ಪೈಲ ಆಗಿರ್ ಮಾಮ ಅಂತ ಹುಟ್ಟಿದ ಮನೆ ಅದ ತೆಂಗಿನ ಕೊಟ್ಟದ್ ಬಿ ಇಲ್ಲಿ ಅಕ್ಕಳ್ದಾಗ ಹೆಂಡತಿ ಮಾಡ್ಕೊಂಡ್ರಿ ಅಕ್ಕೊಳದ இது விட்டி மாமன் பட் நாத்தேரல அக்குள் விட்டு எல்லாம் மெத்தி தங்க அது மாப்பிடிங்க எட்டோ சவர குடித அக்குள் அவ்வளோ ஜன் இதூமி நம்ம நாத்தே நம்ம மாமன் தாய் நம்ம அரபு பட் நம்டையே மாமன் அப்படின் பீக் தான மத்த நம்ம அந்தமர மனை அந்த மாமன் மரிமொம மத்த நம் பூர் குடிவு இவெல்லாம் நம்ம இவ்வளவு அவத்தி ಹುಟ್ಟಿದಾಗ ಎದ್ದು ಖರೀದ್ ಯಾರಿಗೆ ಗೊತ್ತಿಲ್ಲ ಬಹಳ ಅನ್ನೋದು ಯಾ ಅವತ್ತರದ ಯಾರಿಗ ಗೊತ್ತಿಲ್ಲ ಈಗ ನಮ್ಮ ಅವ್ವ ಅಪ್ಪ ಅಮ್ಮ ಅವ್ರ ಮೊರೆ ಎಷ್ಟು ವರ್ಷ ಕುರಿ ಖರೆ ನಮ್ಮ ಅಪ್ಪಗೆ ಗೊತ್ತಿಲ್ಲ ನೀವು ದೇವ್ರದಾನೋದು ದಿನ ಜಗಳ ಮಾಡ್ತೀವಿ ಖರೀ ನಾವು ಹೆಂಗಿದೆವು ಈಗ ನಾವು ಹಿಂಗೆ ಹಿಂಗೆ ಜಗಳಿವೆ ಝಗಾ ಖರೀ ದೇವ್ರಿಗೆ ಗೊತ್ತಾಗ ಯಾ ಒಂದು ಅರವತ್ತಾರ ಸಮಯ ಹೇಗಿಂದ ಮುಂದೆ ಅಕ್ಕ ಅದ್ಮಾಪ್ರಿಗೆ ಏನಾಯ್ತು ಅದ್ಮಾಪ್ರಿಗೆ ಆಡೋಷ್ತಲ್ಲಿ ಎರಡು ಸಾವಿರ ಅದ ಐದರಿಂದ ಅದ್ಮಾಪುರ ಐತಿ ಅದರಿಂದ ಅದ್ಮಾಪುರಗ ನಮ್ಮ ಗುಡಿ ಮಚ್ಚೂರು ಇಟ್ಟು ಬಂದಿರಿ ಅದ ಎರಡು ಸಾವಿರದ ಹಿಂದ ಅಲ್ಲಿ ಬಂದಿ ನಾವು ಹೋಗ್ತಿದ್ವು ಯಾಕಂದ ನಮ್ಮ ಅಪ್ಪಂದ ಹೇಳಿ ಕಡಿಸಿದಂದ್ರೆ ನಾವು ಹೋಗಿ ಕಡಿಸಿದ್ರೆ ಹಾಲು ಹಾಕಿ ದೇವ್ರ ದರ್ಶನದ ನಾವು ಬರ್ತಿದ್ವು ಖರೆ ಅಟ್ಟೇನು ಐತಿ ಈಗ ವಾಡುಶಿ ಈಗ ನಮ್ದೇ ಇಲ್ಲ ಐತಿ ಈಗ ನಮ್ದೇ ಈಗ ನೋಡಿ ಜೊಳಜಿ ಅಮಾಸಿಗೆ ಇಲ್ಲ ಅಂದ್ರ ಹತ್ತು ಇಪ್ಪತ್ತು ಸಾವಿರ ಜನ ಇರ್ತೀವಿ ಇಷ್ಟು ಮಂದಿ ವ್ಯವಸ್ಥೆ ಊಟ ಹೋಗ ಮಾಡ್ತೀವಿ ಮಾಡ್ತೀವಲ್ಲ ಪೂರಾ ಮುಂದೆ ಈಗ ಅವ್ರ ಗುರು ಭೇಟು ಶ್ರೀ ಅಲ್ಲ ಅವ್ನ ಗುರು ಮುಳೆ ಮಾರ ಅದ ಹೆಂಗ್ ರೀ ಭೇಟಿ ಆದ್ರೆ ಹೆಂಗ್ ರೀ ಅವ್ರು ಅದು ಹಾ ಅವ ಮಾ ಮಾಮಾ ಹುಟ್ಟಿದ ಅಕ್ಕೋಳು ಮುಳೆ ಮಾರೋದು ಹುಟ್ಟಿದ ಉತ್ತೂರು ಇಲ್ಲಿರಿದ ಹಾ ಇಲ್ಲಿ ಗಾರ್ಗುಡಿ ಇದೇ ನಾ ಗಾರ್ಗುಡಿನಾಗೆ ಗುಡ್ಡದಾಗ ಉತ್ತರತಿ ನಮ್ಮ ನಿಪ್ಪಾನಿಂದ ಈ ಅದು ಅದರ ಗೋವಾ ರೋಡ್ ಹುಡುಗ ಇದೆಯ ಉತ್ತರ ಅವ ಅಲ್ಲಿ ಹುಟ್ಟಿದ ಬಾಳ ಮಾಮ ಅಕ್ಕೊಳದಾಗ ಹುಟ್ಟಿದ ಅವ್ರಿಗೆ ಇವ್ರಿಗೆ ಭೇಟಿ ಭೇಟಿ ಅಂದ್ರೆ ಹೆಂಗೈತು ಮಾಮ ಹಿಂಗೆ ದೆವ್ವ ತಗದ ಯಾರು ದೇವರ ಹೇಳಿ ನೂರ ಒಂದೊಂದು ರೂಪಾಯಿ ಗೋಳಿ ಮಾಡಿ ನೂರ ಒಂದು ರೂಪಾಯಿ ಗೋಳಿ ಮಾಡಿರ್ತಿದ್ದ ಯಾ ಹೇಳಿದಾಗ ನೂರ ಒಂದು ರೂಪಾಯಿ ನನ್ನ ನೆನದ ಅಂತ ಅವ್ನು ನನಗೆ ಗುರ ತಿಳಿವೆ ನಮ್ಮ ಮನಸ್ಸಿದ್ದು ಆಯಾಗ ಎಷ್ಟು ವರ್ಷ ರೊಕ್ಕ ತೊಗೊಂಡು ತಿರುಗಾಡ್ತಿದ್ದವ್ ನಮ್ಮಅಪ್ಪ ಅವರ ರೊಟ್ಟಿ ಕಟ್ಕೊಂಡು ಬಿತ್ತಿ ತಗೊಂಡು ತಿರುಗಾಡ್ತೀವಿ ಗಾಡಿಗಾಗಿ ಕಟ್ಕೊಂಡು ತಿರುಗಾಡ್ತೀವಿ ಯಾ ಹೇಳಿದಾಗ ಇಲ್ಲಿ ಮುರುಗೂಡು ಮ್ಯಾಲದಲ್ಲಿ ಸೋನಾಳಿ ಅಂತ ಊರಿಯ್ ಆ ಸೋನಾಳಿ ಊರಾಗ ಗುಡ್ದಿನ ಕುರಿದ್ದು ಅಲ್ಲಿ ಅವ ಮುಳೆ ಮಹಾರಾಜ ಒಂದು ರೂಪ್ ಅಲ್ಲಿ ಬಂದ ಮತ್ತು ಇವ್ರು ಕುರಿ ಹೊಡ್ಕೊಂಡು ಹೊಂಟಿ ಆಟ ನಿತ್ತಲ್ಲಿ ಮುಳೆ ಮಹಾರಾಜ ಮತ್ತು ಗಪ್ಪ ನಿತ್ತ ಮಾತಾಡಿದ ಇವ್ರು ಹಂಗೆ ಮುಂದೆ ಹೋದ್ರ ಆ ಎಳ್ದಾಗ ಮುಳಿ ಮುಳಿ ಮಹಾರಾಜಾಗತ್ತಾ ಏಕೆ ಏಕ್ ರೂಪಾಯಿ ಅಂದ್ರೆ ಒಂದು ನೂರ ಒಂದು ರೂಪಾಯಿ ಇಟ್ಕೊಂಡು ಯಾವಾಗ ತಿರುಗಾಡ್ದೆ ಅವ್ರ ರಾಕ ನನ್ನ ಅಂದ್ರೆ ಅದಾಗ ಓಡಿ ಬಂದು ಮಾಮ ಕಾಲು ಹಿಡ್ದು ಅಂದ ಇವ್ ನಾನು ಗುರು ಅಲ್ಲಿ ಆ ಹೇಳಿದಾಗ ಹಿಡ್ಕೊಂಡ ಮಾಮನ ಅಲ್ಲಿ ಗುರು ಮಾಡ್ಕೊಂಡ ಅಲ್ಲಿ ಮುಂದೆ ಅಂತ ಮುಂದೆ ಐವತ್ತೆರಡರಾಗ ಒಂದು ಗಾಡಿ ತೊಗೊಂಡು ಮಾಮನ ಕರಿಯಾಗ ಬಂದ ಗಾಡಿಯಾಗ ನೀನು ಪಂಡ್ರೆ ಹೋಗಿ ಅವ್ನು ಇಲ್ಲ ಅನ್ಕ ನೀವು ನಾಲ್ಕೈದು ದಿನ ಗುರು ಕೂಡ ತಿರುಗಾಡಿದ್ದ ನಮ್ಮದು ಕುರಿಯಾಗಿದ್ದ ಆ ನಮ್ಮ ಅಪ್ಪ ಕುರಿಯಾಗಿದ್ದ ಆ ಹೇಳಿದಾಗವ ಗಾಡಿ ತೊಂದವರು ಬ್ರತ ಯಾಕಡೆ ಏಕಾದಶಕ್ಕೆ ಬಯೋಕೆ ಬಂದ್ರ ಅವನು ಗಾಡಿಯಾಗ ಅವ್ನು ನಾಲ್ಕು ದಿನ ಆ ಕಡೆ ಮುಳಿ ಮಹಾರಾಜ್ನ ಕೂಡ ತಿರುಗಾಡ್ತಾವ ಗುರುನ ಕೂಡ ಅಡಿದಾಗ ಬರ್ಲಾಗಿದ್ದ ಅದೇ ದಿನ ಬರಕ ಅವ್ರು ಗಾಡಿ ತೊಂದು ಅದೇ ದಿನ ಅಲ್ಲಿ ಮನಿ ಕುರಿ ಒಳಗೆ ಮತ್ತೆ ಹಿಂಗೇನಿಂಗೆಲ್ಲ ಹೊಸ ಗಾಡಿ ತಂದೀವಿ ಭಾಗದಾಗ ಮ ನಿಮ್ಮ ನಾವು ಪಂಡ್ರ ಬುರ್ಗೆ ಜನಕತ್ತ ಬರ್ತೀನಿ ಪಂಡ್ರ ಬುಗ್ನ ಖರೀದಿಲ್ಲ ಪಾಂಡ್ರಂಗೆ ಕುರಿ ಕುರಿಕಾಯವಲ್ಲ ಏನಲ್ಲ ಮತ್ತು ಅವ್ನು ಬಂದು ಕುರಿಕಾದಂದ್ರೆ ನಾ ಪಂಡರ್ಬುಗ್ ಬರ್ತೇನೆ ನಾನು ಆ ಮಾತು ಪಾಂಡ್ರಂಗೆ ಗೊತ್ತದು ಆ ಹೇಳಿದಾಗ ಅವ್ರಂತ ಏನು ರೀ ಬೇದ ಏನ್ರಿ ಮಾಡಿ ಅವ್ರಿಗೆ ಕಳ್ಸಿದ್ರು ಹೊಳ್ಳಿ ಅವ್ರ ಗಾಡಿ ಅವ್ರನ್ನ ಅರ್ಧ ತಾಸು ಹೋಗೋದು ಕಲೆ ಪಾಂಡ್ರಂಗೆ ಒಂದು ರೂಪು ತೊಗೊಂಡ್ರಿ ಬಂದ ಮತ್ತು ಅನ್ನಗತ್ತ ಪಂಡ್ರ ಬುಗ್ ಹೋಗೋಣಗತ್ತ பான்விரவங்க குறிக்காத நான் ஹோ்தேன்தான் அது பாண்ட்ரங்க ரூப் தோர்சி மா மகன் ரூப் தங்க நம்ம அப்படி அவங்க குருக்காத மாமா பாண்ட் பூர்வாத அது ஹோகி கடைசிந்தோகி ஒலே ஷல்கா மாட்சந்த அது ஊதாகப் மாட்க குடிய மெத்த மந்தி கட்டுலந்து ஏக வந்து அவங்க கருக்க நான் பந்தேன்தந்த முந்த இன் நம்ம ஹோக நம்ம கடை ஹூர்ஜந்த இல்லை அங்கே ஆவ்யாக அனக்க மத்த நம்ம நடிச்சு அது பாண்ட்வங்க தர்சனம் தங்க அடி மாய அது மத்தி குரியாங்க வந்த தேவிரி அன்கத்த ಜಗ ಬಂದು ನಿತ್ಯ ಪ ಪಾಂಡ್ರ ಪ್ರಕಾರ ನೀವು ಹೋಗು ನನ್ನ ಆಯ್ತು ನನ್ನ ದರ್ಶನ ಆಯ್ತು ನಗಲ್ಲಿ ಆಯ್ದಾಗ ಪಾಂಡ್ರೆ ಭೇಟಿ ಅದ ಪಾಂಡ್ರಂಗ್ ಭೇಟಿ ಆಗೋದ ಕಲೆ ಹರ್ಷಿತಪ್ಪ ಬರ್ತಾಯ್ತು ಹರ್ಷಿದ ಅವನು ಪಾಂಡ್ರ ಬಂದು ಅವನು ನೋಡು ನನ್ನ ಅಂತ ಹೇಳಿ ಅವ್ನು ಕೋಲವಾಡಿ ಬಡ್ಡಿ ಕಾಪಿ ಹರ್ಷಿತಪ್ಪ ಕೆಮಿ ಅರಿಬೇಕಂದ ಇವರು ಇಬ್ಬರು ಮಂದಿ ಗಿಡದ ಬಡ್ಡಿಯಾಗ ಕೂತಿರು ಜಾಲಿ ಗಿಡ ಬಡ್ಡಿಗೆ ಅಲ್ಲಿ ಹರ್ಷಿತಪ್ಪ ಒಂದು ಕ್ಯಾಮಿ ರೂಪ ಅಂದ್ರೆ ಅಲ್ಲಿ ಹೋದ ಅವ್ರಿಗೆ ಅಂದ ಮೂರು ದಿವಸ ಊಟ ಸಿಗೋದಿಲ್ಲ ಮೂರು ದಿವಸ ಕುಡಿಯೋಕೆ ನೀರು ಸಿಗುದಿಲ್ಲ ಮತ್ತು ಅದೆಲ್ಲ ಕುರಿ ಹಾಲು ಕುಡಿಸ್ತೇನೆ ಕಡೆ ಮಾಮಗೆ ವಿಚಾರ ಮಾಡ್ದು ಅಸ್ಕಂದ್ರೆ ಪಾಂಡ್ರಂಗಾಕಡಿ ಅಂತ ನಾನು ಕೊಟ್ಟವ್ ಇವರು ಇವ್ರು ಯಾರೆಲ್ಲ ಕಡಕ್ಕೆ ಮೇಗ ಹರಸಿದ್ನ ಅಂತ ಹೇಳಿ ಅವ್ರಿಗೆ ನ್ಯಾನ ಕೊಟ್ಟ ಮತ್ತು ಅವ್ನು ಏನು ಬೇಡ್ತ ನಾವು ಬೀಡ್ದ ಕೈ ಅಂತ ಕಂಬಳಿ ಹಾಸಿದ್ದವ್ರು ಇಬ್ಬರು ಮಂದಿನ ಕುಣಿಸಿದಲ್ಲಿ ಹರ್ಷಿದಪನ ಮತ್ತು ಹರ್ಷಿದಪನ ಶೀಶನ ಮತ್ತು ನಮ್ಮದು ಕಣಕ್ಕ ಬೋಗಾಣಿ ಹಾಲು ನೋಡ್ಕೊಂಬಂದ ಅವ್ನು ಹಾಲು ತಂದು ಕುಡಿತಿದ್ದ ಇವ್ರಿಗೆ ಕುಡಿಸ್ತಿದ್ದೆವು ಇಬ್ಬರು ಮಂದಿಗೆ ಹಾಲು ಫುಲ್ ಕುಡಿಸಿದ ಆ ಹೇಳಿದಾಗ ಅವ್ರ ಇಬ್ರು ಮಂದಿ ಎದ್ದು ಮುಂದೆ ಹೊಂಟರು ಆ ಹೇಳಿದಾಗ ಅವ್ರು ಇಬ್ಬರು ಮಂದಿ ನಕ್ಕರು ನಗದ ಕೈ ಮಾಮ ಕೈ ಮುಗಿದ ನಾವು ಯಾರ್ದಾಗ ಒಳ ಕಾಯಿಸಿದ್ದೇನೆ ಅನಗತ್ತ ಆ ಹೇಳಿದಾಗ ಹೋಗಿ ಬಾಳ ಮಾಮ ಕಾಲುಡ್ದೆ ನನ್ನ ಕಡಕ ಮೇಲೆ ನನ್ನ ಹರ್ಷಿದ ನಾನು ಗುರು ನಾನು ಅಪ್ಪ ಅಂತ ಹೇಳಿ ಕಾಲು ಹಿಡ್ದ ಆ ಹೇಳಿದಾಗ ಒಂದು ಮಾಮ ಹೇಳಿದ ಮಾ ಹರ್ಷಿದಪ್ಪ ಹೇಳಿದ್ ಮಾತೈತಿ ಮುಂದೆ ಕಡೆಯೋಗಿ ಬರ್ತೈತಿ ತಾಯಿಗೆ ಮಗ ಒಳ ಇಲ್ಲ ಸೊಸಿಗೆ ಮಾವ ಒಳಕಾಸಿರಲ್ಲ ಇಂಥ ಕಡೆಯೋಗಿ ಬರ್ದಿ ಎರಡು ಸಾವಿರ ಐದು ಜಗತ್ತಿಗೆ ನಿನ್ನ ಕೀರ್ತಿ ಅಂತ ಹೇಳಿ ಹರ್ಷದಪ್ಪ ಕೊಟ್ಟದ್ದು ವಚೆನೈತಿ ಅದಕ್ಕಾಗಿ ಮಾಮ ನಿನ್ನ ಕೀರ್ತಿ ಜಗತ್ತನ್ನೇ ಬೆಳೆಯುತ್ತಿತ್ತು ಇದು ಹರ್ಷದಪ್ಪ ಭೇಟಿ ಅದ ಜಾಗ ಪಂಡ್ರಂಗೆ ಕುರಿಕಾಗದ ಇದನ್ನ ಬಿಟ್ಟರೆ ಹಿಂದೆದಿಗೆ ಪಂಡ್ರ ಬರ್ಕ ಆ ಇಯದಾ ಈ ಹರಿಯದ ಅಲ್ಲಿ ಹೋದ್ರೆ ಹಿಂಗೆ ಐತಿ ಹಂಗೆ ಯಾವುದು ಅವ್ನು ಎಲ್ಲಿ ಏನ ತಗೋಳ್ದಾಗ ಎಲ್ಲ ಅಂತ ಹೋಗಿದ್ದಾವ ಯಾನಕ್ಕೆ ಆಯ್ದವ ಫಕ್ ಇಷ್ಟಂದ ಕುರಿ ಅಕ್ಕೋಗಿದಾವ್ ಬೈದಿ ಅದ ಮೊಬ್ರಿಗೆ ಒಂದಿಗೆ ವಜ್ಜಿ ಆಟ ವಜ್ಜಿಗೆ ಅರಿ ಹೊಳಿಡಿದ್ರು ಅದಾಗ ಇರಬೇಕಾದ್ರೆ ನಾವು ಕಣ್ಣು ಹುಡುಗಿದಾಗ ಒಂದು ಮೆಚ್ಚಿನ ಜೋಡಿಟ್ರು ಒಂದೇ ಜೋಡಿ ಇಟ್ಟರು ಮತ್ತು ಒಂದು ಯಾರು ತಮಗೆ ಇಟ್ಟರು ಈಗ ಮನೆಗೇ ಇಟ್ಟಿದ್ದಾರೆ ಅದು ಅವ್ರಿಗೆ ಬಿಟ್ಟಿದ್ವಿ ಯಾಕೆ ಇಡ್ತೀರಿ ನಾವು ಯಾ ಮಾಡ್ತೀರಿ ನಾವು ಕೇಳಂಗಿಲ್ಲ ಏನಿಲ್ಲ ಅವ್ರ ಅವ್ರದ್ದು ಇಷ್ಟ ಅವ್ರಿಗೆಲ್ಲ ಸಣ್ಣವ್ರಿದ್ದಾಗ ಬಾಳ್ಮ ಯಾರದ ಮಯ್ಯ ಚಕ್ರಿ ಇದ್ರ ಅಂತಲ್ರಿ ಏ ಶಿರ್ಜಿ ಮನೆ ಆಗಿದ್ರು ಆಗಿದ್ರ ಎಂಟು ಎಂಟೊಂಬತ್ತು ಹತ್ತು ವರ್ಷ ಇದ್ದಾಗ ಅವರಾಗ ಓಟ್ ಸಿಗುಳತ್ತಿತ್ತು ಇಬ್ರು ಮಂದಿ ಎಲ್ಲರೂ ಮೂರು ಮಂದಿ ಅವರು ಚಾಕ್ರಿ ಇದಾರೆ ಬೈರು ಚಾಕ್ರಿ ಇದ್ದ ಭೀಮಾ ಚಾಕ್ರಿ ಇದ್ದ ಬಾಳಮೊಮ್ಮಿ ಚಾಕ್ರಿ ಇದ್ದ ಅವ್ರನ್ನೆಲ್ಲ ಹೊರಗಾದ್ರು ಬಾಳಮೊಮ್ಮನ ಇಲ್ಲಿ ಸಿರಿ ಜಿಲ್ಲೆ ಎತ್ತು ಬಿಟ್ಟ ಹೆಂಗ್ ಮಾಡ್ಕೋದ್ರೆ ನಮ್ಮ ಕುರಿ ಬಂದ ಬಂದವ್ರು ಕುರಿ ಮಾಡ್ಕೋದು ಮಾಡ್ಕೋದ್ರೆ ಹಿಂದವ್ರ ಎಲ್ಲ ದಿಸ ಬಿಟ್ಟರು ಅವ್ರ ಹೊರಗಿನ ಮಂದಿ ದಿವೃಷ ದಿವೆಲ್ಲ ಯಾವ ಎರಡು ಪಟ ಯಾವ ಐದು ಪಟ ಅವ್ ಪಟ್ರ ಹನ್ನೊಂದು ಬದಕ್ ಹನ್ನೊಂದು ಬದಕ್ ಮ್ಯ ಐವತ್ತು ಸಾವಿರ ಕುರಿ ಆಗಿತ್ತು ಅವ್ನ ಬಿಕ್ಕಿ ಬೇಡದಿಲ್ಲ ದೇವರ ಹೇಳ್ದ ಯಾನ್ ನಿಮ್ಮ ಕುರಿಯಾಗ ಬಂಡ್ರ ಒಗದ ಕುರಿಯಾಗ ಬಂಡ್ರ ಒಗದ ಅಂದ್ರೆ ಎಂತಾದ್ರು ರೋಗ ಇದ್ರೆ ಕೆತ್ತ ಹೋಯ್ತಂದ್ರೆ ಮಾಮ ಇವ್ ಐದ್ ಇನ್ನೊಂದು ಹಿಂಗ ಕುರಿ ಕುರಿತವ್ ಪಾಟ್ರ್ ಕುರಿಯಾಗಿ ಪೈಲಾ ಕುರಿಯಲ್ಲ ಇದವ್ರು ಮಾಲ್ಮ್ನ ಪೈಲಾ ಕುರಿಯಲ್ಲ ಏನಲ್ಲ ಎಲ್ಲ ಅವ್ರಿಂಗ ಇವ್ ಇವ್ರ ದುಡ್ಡು ತಿನ್ಕೋತ ಇಲ್ಲ ಇಲ್ಲ ಅವ್ರ ಕುರಿ ಇಲ್ಲ ಅವರು ಅವ್ರ ಅರಬಾವಿ ಅರಬಾವಿ ಗೌರಿಕೆತ್ತ ಮನಿದ್ಯವ್ರ ನೋಡಕ್ ಆದ್ರೆ ಅವ್ರದ ಪಾಟೀಲ್ ಅಂತಾರೆ ಹ್ಮ್ ಎಲ್ಲಿ ಅರ್ಬಾಮಿ ಪಾಟೀಲ್ಗೆ ಮಾಡಿ ಇಲ್ಲಿ ಬಂದ ಅವ್ರದ್ ಅರಬಾವಿ ಪಕ್ಷ ಮೊದಲ ಅವರದ್ ಬನ್ನಿ ಆತೈತಿ ಅವ್ರದ್ದು ಬನ್ನಿ ಅರಬಾವಿ ಬಿಟ್ಟು ಬಂದ ಅಕ್ಕುಳಕ್ ಬಂದ್ರೆ ಎಲ್ಲಿಂದ ಬಂದ್ರು ಅರಬಾಮಿ ಬಂದೈತಿ ಅರ್ಬಾಮಿ ಹೆಸಬೇಕು ಅವ್ರ ಅವ್ರ್ ನೋಡಕ್ ಬನ್ನಿ ಅವ್ರ ಇನ್ಕಮ್ ಎಲ್ಲ ಅದ್ಮಾಪುರ ಈಗ ಏನೈತಿ ನೋಡ್ರಿ ಕುರಿಯಾಗ ಹೆಂಗತಿ ಈಗ ಅಲ್ಲಿ ಕೇಳೋರ್ ಇಲ್ಲ ಹೇಳೋಲ್ಲ ಟ್ರಸ್ಟ್ ಟ್ರಸ್ಟ್ ಹೊಂಟೈತಿ ಟ್ರಸ್ಟ್ ಎಲ್ಲ ತಗ್ದಾರೆ ತಗದೋ ಈಗ ಏನಾಗೈತಿ ಥೋಡೆ ದಿನ ಅಂಬಾಬಾಯಿ ಗುರಿ ದೂರ್ಸಿದ್ರು

ನನಗೆ ಹೊರಗಿಂದ ಇಷ್ಟ ಬರೋಕ್ಕಾಗೋದಿಲ್ಲ ತಿಂಗಳ ಎರಡು ತಿಂಗಳು ಯಾಕೆ ಇದು ಆಗೋದು ಒಂದು ತಿಂಗಳ ಮ್ಯಾಗೆ ಮತ್ತು ಹೊಲಿಗೆ ಬರೋದಾ ಹೋಗೋದು ನನಗೆ ಆಗೋದಿಲ್ಲ ಯಾಕೆ ನಮ್ಮ ನಾವು ತಿಂಗಳಿಂದ ಇಲ್ಲಿ ನಮ್ಮಲ್ಲಿ ಬಿಡ್ತಿ ಅಂತೇಳಿ ನಾವು ಎಲ್ಲಿ ಹೋದ್ರೆ ಒಂದು ದಿನ ಎರಡು ದಿನ ಮೂರು ದಿನ ನಾಲ್ಕು ದಿನ ಅಟ್ಟು ನಾವು ಗುಡಿ ಬಿಟ್ಟು ಹೋಗಿದ್ದೆ ನಮ್ಮ ಮನೆ ಪ್ರಪಂಚ ಇರಲಿ ಯಾರೂ ಇರಲಿ ಹೊಲ ಇರಲಿ ಮನೆ ಇರಲಿ ಒಂದಿನ ದಿನ ಎರಡು ದಿನ ಇಪ್ಪತ್ನಾಲ್ಕು ತಕ್ಷಣ ಗುಡಿ ಬಿಟ್ಟು ಹೋದ್ರೆ ನನಗೆ ಜವಾಂಗಿಲ್ಲ ರಾತ್ರಿ ನಿಮ್ಮ ಎಲ್ಲಿ ಹೋದ್ರೆ ನಿಲ್ವಿ ಬಿಟ್ಟು ನಾವು ಆತಕ್ಕಾಗಿ ನಾ ಅಮೇರಿಕೆ ನಾನು ಬರಂಗಿಲ್ಲ ಅವ್ರಿಗೆ ಬರ್ದು ಕಟ್ ಹೆಂಗ ಯಾನ ಈಗ ಈಗ ಹೆಂಗ್ ನೀವು ಹೆಂಗೆ ಮಾಡ್ಕೊಂಡು ಕೂದ ಮಾಡ್ಕೊಂಡ್ರು ಅದನ್ನ ನಡೆದೈತಿ ಯಾವಾಗಾದ್ರೂ ಅದನ್ನ ಭೇಟಿ ಕೂಡ ಅಮೇರಿಕೆ ಖರಿ ನಮ್ದೆಲ್ಲ ಆಗಿಂದ ಹೋದ ಅಂದ್ರೆ ಅಲ್ಲಿ ಕೆಲಸಕ್ಕಿದವ್ರಿ ಜಾಬ್ ಇಲ್ಲೇ ನಮ್ಮ ಇಂಡಿಯನ್ನ ಹುಡುಗರದ ಅವು ಬೆಳಗಾವ್ ನನ್ ದೋಸ್ನ ಹುಡುಗರುದ್ ಅಡು ಭಾವ ಉಪೇರ್ ಆದ್ರ ಅವ್ನೊಂದ್ ಮತ್ತೊಬ್ಬ ಅವ್ನ ದೋಸ್ತ ಒಬ್ಬ ಇಬ್ರು ಮಂದಿ ಇಲ್ಲಿ ಕೇಳಿ ಅವ್ರು ಈ ಏನೇ ತಿ ನಂದನ ಇರ್ತದೆ ಹುಡ್ಗೋ ಬೆಳಗಾವಿದಾಗ ಅಲ್ಲಿ ಮುಂದವ್ರು ಏನು ಅವ್ರು ಮುಂದವ್ರು ಮತ್ತೆ ಮುಂದೆ ಕಡೆಯಾಗ ಅಮೇರಿಕೆ ಹೋದ್ರು ಅಲ್ಲಿ ಹೋಗಿ ಕಲ್ತ್ರಿ ಬಿ ಮನ್ಗಂಡ ಅಲ್ಲಿ ಸೆಟಲ್ ಆದ್ರು ಅಲ್ಲಿ ನಮ್ಮ ಇಂಡಿಯನ್ ಪುರುಗಳವರು ಕೂಡ ಲಗ್ನ ಬಿ ಆದ್ರೆ ಅವ್ರ ಅವ್ರ ನಾ ಅವು ಎರಡು ಪೋರ್ಗಳು ಬಾಳಮನ್ ಭಕ್ತರು ಇವರು ಇಬ್ಬರು ಮಂದಿ ಬಾಳ್ಮೆ ಭಕ್ತಾರೆ ಇವ್ರ ಸಣ್ಣ ಗುಡಿ ಕಟ್ಟಿದ್ರೆ ಅಮೇರಿಕದವ್ರಿ ಸರ್ಕಾರ ಈ ಗುಡಿ ಮತ್ತ ಮೂರ್ತಿ ಎಜೆಂಡಾ ಏನಾದ್ರು ಕೇಳಿ ಹಿಂಗಿನ ನಮ್ಮ ಇಂಡಿಯಾದಾಗ ದೊಡ್ಡ ಸಂತ ಹೋಗಿದ ಅವ್ನ ಕೈ ಭೂಮಿ ತನಿಖೆ ಯಾರಲ್ಲ ಮತ್ತೆ ದೊಡ್ಡ ತಳ ಇದಾವ್ದ ಮತ್ತೆ ದೊಡ್ಡ ಪವರ್ ಐವತ್ತು ಸಾವಿರ ಕುರಿ ಕುರಿ ಯಾರು ಯಾರ ಕಾಯ್ತವ್ರು ಇಂಥದ್ದ ಪವರ್ ಇದೆ ಅಂತ ಕಂಡ ಅವ್ರ ಇಲ್ಲಿ ನೋಡಕ್ ಬಂದ್ರು ನೋಡಿ ಕೃಷ್ಣ ಅದ್ಮ ಅದ್ಮ್ರದವ್ರೆ ನಾನು ಹೆಸರು ಕೊಟ್ಟರೆ ಇದು ಬಂದ್ರೆ ಒಂದ್ ಎರಡು ತಾಸ ಬರ್ದು ಅವ್ರಿಗೆಲ್ಲ ಬರೋದು ಕ್ಷಣ ಎಲ್ಲ ಏನ್ ಐತೆ ಅನ್ನೆಲ್ಲ ಎಲ್ಲ ಮಾಡ್ನು ಯಾಕೆ ಇಂಗ್ಲೀಷ್ ಮಾತಾಡೋರ ನಾವು ಕನ್ನಡ ಮರಾಠಿ ಹಿಂದಿ ಮಾತಾಡೋರ ಅಂದ್ರೆ ನಮ್ಮ ಬೆಳಗಾವಿ ಹುಡುಗರು ಅವೆಲ್ಲ ಹಿಂದಿ ಇಂಗ್ಲೀಷ್ ಅವರೆಲ್ಲ ಇದ್ರು ನಾ ಹೆಂಗ್ ಎಲ್ಲಾ ಬುಕ್ ಮಾಡ್ಕೊಂಡ್ರ ಅಲ್ಲಿ ಹೋಗಿ ಗುಡಿ ಕಟ್ಟದ ಪೈಲ್ರಿಗೆ ಮೂರು ಕೋಟಿ ಗುಡಿ ಅಂದ್ರೆ ಈಗ ನಾಲ್ಕು ಕೋಟಿ ಅಂದ್ರೆ ಈಗ ಐದು ಕೋಟಿ ಅನ್ಕೋದು ಏಳು ಕೋಟಿ ಹೋಗ್ತದೆ ಚಾಲು ದೊಡ್ಡ ಪ್ರಮಾಣದಾಗ ಯಾವ ಎಂತ ಕಲ್ಲ ಕಟ್ಟದ ನೋಡೋವ್ರ ಅವ್ ಕಲ್ಲ ಬೇರೆದವ್ ಚಂದ ಕಟ್ಟದಾರ ಗುಡಿ ಅಂದ್ರೆ ಅವ್ರ ಆಮೇಲೆ ಯಾಕಂದ್ರೆ ಭಕ್ತಿ ಬಿ ಅವ್ರಿಗೆ ದೇವರ ಅಲ್ಲಿ ಅಲ್ಲಿ ಹೋಗಿ ಮಾ ಮಾಮ ಅವ್ರಿಗೆ ಹೋಗಿ ಆಶೀರ್ವಾದ ಕೊಟ್ಟ ಅವರು ದೇಶ ಬಿ ಜಗತ್ ಆಗಿದೆ ಆಗಿ ಹೊರಗದ ಯಾವ್ದೇ ದೇಶದ ಮಾಮದ್ದ ಐತೆ ಹದ್ಮಾತ್ರಿಕಾಯಿ ಇಷ್ಟೊಂದು ಜಾಸ್ತಿ ಐತ್ರಿ ಜಾಸ್ತಿ ಅಲ್ಲಿ ತಿಂಗಳಿಗೆ ಅಲ್ಲಿ ಕಮ್ಮಿತ್ ಕಮ್ಮಿ ಎರಡ್ನೂರಿಂದ ಮೂರು ಕೋಟಿ ರೂಪಾಯಿ ಎಂದ